ನಮಸ್ಕಾರ. ತಾವೆಲ್ಲ ದಯವಿಟ್ಟು ಬಂದಂತ ಗಣ್ಯ ಮಹಾದೇವರು ಅಲ್ಲಿರ್ತಕ್ಕಂಥ ಆಸನದಲ್ಲಿ ಆಸೀನರಾಗಬೇಕಂತ ವಿನಂತಿ. ತಮ್ಮೆಲ್ಲರಿಗೂ ಆದರದ ಸ್ವಾಗತ, ಸುಸ್ವಾಗತ, ಜೈ ಭೀಮ್ ವಂದನೆಗಳು. ಈ ಒಂದು ಕಾರ್ಯಕ್ರಮಕ್ಕೆ ಮುತುವರ್ಜಿ ವಹಿಸಿ ವಿಶೇಷ ಕಾಳಜಿ ವಿಭಾಗ ಮಟ್ಟದ ಕಾರ್ಯಕ್ರಮ ಆಯೋಜನೆಗೆ ಕಾರಣೀಭೂತರಾಗತಕ್ಕಂಥ ನಮ್ಮ ನಿಮ್ಮೆಲ್ಲರ ಮೆಚ್ಚಿನ ಕಮಿಷನರ್ ಸಾಹೇಬರಂತ ಮಾನ್ಯ ಯಡಾ ಮಾರ್ಟಿನ್ ಮಾರ್ಗೋ ಸಾಹೇಬರಿಗೆ ನಾನು ತಮ್ಮೆಲ್ಲರ ಮೂಲಕ ನಮ್ಮ ವೈಯಕ್ತಿಕವಾಗಿ ಅಂತ ಸ್ವಾಗತ ಮಾಡ್ತೇನೆ. ಅವರಿಗೆ.
ಹಲೋ ಕೆಂಪಣ್ಣ ನಡೆಸಿದಾಗ ಅಲ್ಲಿ ಬಂದಂಥ ಕೆಲವೊಂದು ವಿಚಾರಗಳು, ಆಮೇಲೆ ಅದಲ್ಲದೆ ಮೀಟಿಂಗ್ ಶುರು ಮಾಡೋಕ್ಕಿಂತ ಮೊದಲು ಹಳೆ ಮೀಟಿಂಗಲ್ಲಿ ನಮ್ಮ ಏನು ನಮ್ಮ ಗ್ರಿವೆನ್ಸಸ್ ಏನಿದ್ವು, ನಮ್ಮ ಕುಂದುಕೊರತೆಗಳು ಏನು ಇದ್ವು ಅನ್ನೋದ್ರ ಬಗ್ಗೆ ನೀವು ಏನು ಕ್ರಮ ತಗೊಂಡಿದ್ದೀರಿ ಅನ್ನೋದ್ರ ಬಗ್ಗೆ ಹೇಳಿಬಿಟ್ಟು ಆಮೇಲೆ ಈ ಕಾರ್ಯಕ್ರಮ ಈ ಈ ಒಂದು ಕುಂದುಕೊರತೆಯ ಸಭೆಯನ್ನು ನೀವು ಮಾಡಬೇಕಾಗತ್ತೆ. ಯಾಕೆ ಅದು ಸತ್ಯ ಕೂಡ ಹೌದು. ಯಾಕಂತಂದರೆ ನಾನು ಈ ಹಿಂದಿನ ಮೀಟಿಂಗಲ್ಲಿ ನೀವು ಹೇಳಿರುವಂಥ ಕುಂದುಕೊರತೆಗಳನ್ನು ನಾನು ಒಂದೇಳೆ ಅಡ್ರೆಸ್ ಮಾಡಿಲ್ಲ ಅಂತಂದರೆ ಈ ಸಭೆಯನ್ನು ನಡೆಸೋದ್ರಲ್ಲಿ ಅದು ಅರ್ಥ ಇರೋದಿಲ್ಲ. ಸೊ ಅದಕ್ಕೆ ನಿಮ್ಮ ಆ ಒಂದು ಮನವಿಯನ್ನು, ನಿಮ್ಮ ಒಂದು ಸಲಹೆಯನ್ನು ನಾವು ಸ್ವಾಗತಿಸ್ತೇವೆ. ಸೊ ಇಪ್ಪತ್ತ್ಮೂರಕ್ಕೆ ನಾವು ಮಾಡಿರುವಂಥ ಕಾರ್ಯಕ್ರಮದಲ್ಲಿ ನಿಮ್ಮಿಂದ ಏನೇನು ಸ್ಟೇಷನ್ ವೈಸು ಏನೇನು ಗ್ರಿವೆನ್ಸಸ್ ಇದ್ದು ಅದರ ಸಂಬಂಧಪಟ್ಟಂತೆ ಏನಿದೆ ಆ ಒಂದು ಪಟ್ಟಿಯನ್ನು ನಾನು ನಿಮ್ಗೆ ಹೇಳಬೇಕಾಗತ್ತೆ. ಅದರಲ್ಲಿ ಮುಖ್ಯವಾಗಿ ಬಾಬು ಪೂಜಾರಿ ಅವರು ಮಾತಾಡಿಬಿಟ್ಟು ಏನು ಹೇಳಿದರು ಅಂತಂದರೆ, ಏಪ್ರಿಲ್ ಹದಿನಾಲ್ಕರಂದು ಭೀಮಜ್ಯೋತಿ ಬರ್ತದೆ, ಆ ವೇಳೆಯಲ್ಲಿ ಸ್ವಲ್ಪ ಸಂಚಾರಕ್ಕೆ ಅನುಕೂಲ ಆಗಬೇಕಾಗತ್ತೆ ಮತ್ತು ಅದಕ್ಕೆ ಒಂದು ವಾತಾವರಣ, ಅನುಕೂಲಕರ ವಾತಾವರಣವನ್ನು ನಿರ್ಮಾಣ ಮಾಡಬೇಕು. ಮತ್ತು ಆ ದಿನ ಜಯಂತಿ ದಿನ ದಲಿತ ಕಾಲೋನಿಗಳಲ್ಲಿ ಇರುವಂಥ ಎಲ್ಲ ಪ್ರಿಮೈಸಸನ್ನು ಸ್ವಲ್ಪ ಕಾರ್ಪೊರೇಷನ್ ಅವ್ರಿಗೆ ಹೇಳಿ ಸ್ವಲ್ಪ ಕ್ಲೀನ್ ಮಾಡ್ತಾರೆ, ಇಲ್ಲ ಅಂತಲ್ಲ, ಬಟ್ ಆ ದಿನ ಸ್ವಲ್ಪ ವಿಶೇಷ ಕಾಳಜಿ ವಹಿಸ್ಬಿಟ್ಟು ಅದನ್ನು ಕ್ಲೀನ್ ಮಾಡಬೇಕು ಅಂತಲೂ ಕೂಡ ಹೇಳಿದ್ದಾರೆ. ಸೊ ಅದಕ್ಕಾಗಿ ಅದ್ರ ಬಗ್ಗೆ ನಾವು ಸೂಕ್ತ ಕ್ರಮ ತಗೊಳ್ತೇವೆ, ಇಲ್ಲ ಅಂತಲ್ಲ. ಅದನ್ನು ಹೊರತುಪಡಿಸಿ ಇನ್ನೊಂದು ವಿಚಾರ ಹೇಳಿದರು, ಏನಂತಂದರೆ ಈಗ ಅಂಬೇಡ್ಕರ್ ಜಯಂತಿಯಲ್ಲಿ ಕೂಡ ನಾವು ಆಚರಣೆ ಮಾಡುವಾಗ ಭಾಳಷ್ಟು ಈ ಡಾಲ್ಬಿಗಳ ಪ್ರಮಾಣ ಸ್ವಲ್ಪ ಜಾಸ್ತಿ ಇರ್ತದೆ. ಡಾಲ್ಬಿಗಳನ್ನು ಹಚ್ಚದೆ ಅದಕ್ಕೆ ಲಕ್ಷಾಂತರ ರೂಪಾಯಿ ಖರ್ಚಾಗ್ತದೆ. ಅದನ್ನು ಖರ್ಚು ಮಾಡದೆ ಆ ಡಾಲ್ಬಿಗಳಿಗೆ ಮಾಡುವಂಥ ದುಡ್ಡನ್ನು ಆ ಸ ನಮ್ಮ ಸಮುದಾಯದ ಮಕ್ಕಳು ಏನು ಕಳೆದ ಒಂದು ಅಕಾಡೆಮಿಕ್ ಇಯರ್ನಲ್ಲಿ ಯಾವುದಾದ್ರೂ ವಿದ್ಯಾರ್ಹತೆಯಲ್ಲಿ ಯಾವುದೋ ಗಮನಾರ್ಹ ಸಾಧನೆಯನ್ನು ಅವ್ರು ಏನಾದರೂ ಮಾಡಿದರೆ ಅವರಿಗೆ ಒಂದು ಸಹಾಯಧನ, ಇಲ್ಲಾಂದರೆ ಪುಸ್ತಕಗಳು ಅಥವಾ ಅವ್ರಿಗೆ ಅಡ್ಮಿಷನ್ಗೆ ಏನಾದರೂ ಇಶ್ಯೂಸ್ ಇದ್ದರೆ ಅದಕ್ಕೆ ನಾವು ಹೆಲ್ಪ್ ಮಾಡಬೇಕು ಅಂತ ಒಂದು ವಿಚಾರ ಹೇಳಿದರು. ಅದನ್ನು ಎಲ್ಲ ಈಗ ಡಾಲ್ಬಿ ಮಂಡಳಿಗಳದ್ದು, ಸಾರಿ, ಇದು ನಮ್ಮ ರೂಪಕ ವಾಹನಗಳು ಏನು ಬರ್ತದೆ ಆ ದಿನ ಅವುಗಳದೊಂದು ಸಭೆಯನ್ನು ನಾವು ಇನ್ನೂ ಮಾಡಿಲ್ಲ. ಅದಕ್ಕೂ ಕೂಡ ಒಂದು ನಗರದ ಆಯುಕ್ತರ ನೇತೃತ್ವದಲ್ಲಿ ಇನ್ನೊಂದು ಸಭೆ ಆಗ್ತದೆ. ಆ ಸಭೆಯಲ್ಲಿ ಈ ವಿಚಾರವನ್ನು ಪ್ರಸ್ತಾಪ ಮಾಡಿ ಒಂದು ಪ್ರಸ್ತಾಪ.
ಮತ್ತೊಂದು ಅವರು ಅನಿಸಿಕೆ ನಮಗೆ ಹೇಳಕ್ಕೆ ಹೇಳಿದ್ದಾರೆ. ನಾಳೆ ಹಸಿರು ಕ್ರಾಂತಿ ಹರಿಕಾರ, ಭಾರತದ ಮಾಜಿ ಉಪಪ್ರಧಾನಿ, ದೀನದಲಿತರ ದಯಾಳಾದಂಥ ಬಾಬು ಜಗಜೀವನರಾಮ್ ಅವರ ಜನ್ಮ ದಿನಾಚರಣೆ ಆಚರಣೆ ಆಗ್ತಾ ಇದೆ ರಾಷ್ಟ್ರ ತುಂಬ. ಅವ್ರದ್ದು ಸಹ ಅಲ್ಲಿ ಒಂದು ಭಾವಚಿತ್ರವನ್ನು ಅಳವಡಿಸ್ಬೇಕಂತ ಮನವಿ ಮಾಡ್ತಾನು. ತಾವು ಎಲ್ಲರೂ ನಾಳೆ ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ಏನು ನಾಳೆ ಮೆರವಣಿಗೆ ಅದ್ದೂರಿಯಾಗಿ ನಡೀತಾ ಇದೆ, ತಾವೆಲ್ಲ ಸಹಭಾಗಿಯಾಗಿ ಆ ಒಂದು ಯಾತ್ರೆಗೆ ಶೋಭೆ ತಂದು ಜಯಂತಿ ಅದ್ದೂರಿಯಾದ ಮಾಡಿ ಅವರಿಗೆ ಒಂದು ಬಾಬು ಜಗಜೀವನರಾಮ್ ಅವರಿಗೆ ನಮನ ಸಲ್ಲಿಸ್ಬೇಕಂತ ಹೇಳಿ, ಈಗ ಮಾರ್ಕೆಟ್ ವ್ಯಾಪ್ತಿಯಲ್ಲಿ ಈಗಾಗಲೇ ಹೋದ ವಾರ ನಾವು ಸಮಸ್ಯೆ ಹೇಳಿದ್ದು ಸಾಹೇಬರು ಅದಕ್ಕೆ ಸ್ಪಂದಿಸಿದ್ದಾರೆ. ಇನ್ನು ನಮ್ಮ ಮಾರ್ಕೆಟ್ ವ್ಯಾಪ್ತಿಯಲ್ಲಿ ಮತ್ತೊಮ್ಮೆ ನಾನು ನಮ್ಮ ಸಿ ಪಿ ಐ ಸಾಹೇಬರಿಗೆ ನಾನು ವೈಯಕ್ತಿಕವಾಗಿ ತಮ್ಮೆಲ್ಲರ ಪರವಾಗಿ ಅವರ ಅನುಪಸ್ಥಿತಿಯಲ್ಲಿ ನಾ ಎಲ್ಲರ ಸಮ್ಮುಖದಲ್ಲಿ ನಾನು ನಮ್ಮ ಸಿ ಪಿ ಐ ಸಾಹೇಬರಿಗೆ ಮುಖ್ಯಮಂತ್ರಿ ಪದಕ ಸಿಕ್ಕಿದ ಬಗ್ಗೆ ಈ ಮುಖಾಂತರ ಅವ್ರಿಗೆ ನಾನು ಧನ್ಯವಾದ ಅರ್ಪಿಸ್ತೇನೆ. ಎಲ್ಲರಿಗೂ ನಮಸ್ಕಾರ, ಜೈ ಭೀಮ್ ವಂದನೆಗಳು.
Government police commissioner and D C P sir, but you are the people commissioner and D C P sir. Thank for you sir. ಯಾಕಂದರೆ ನಾವು ಭಾಳ ಜನ ಇಲ್ಲಿ ಹೆಣ್ಮಕ್ಳು ಸರ್, ನಾವೆಲ್ಲ ಜೋಪಡಿದಲ್ಲಿ ಇದ್ದಾರೆ, ಗುಡ್ಗಾಡ್ ಪ್ರದೇಶದಲ್ಲಿ ಇದ್ದಾರೆ. ಯಾಕಂದರೆ ಹಿಂದಿನ ಎಕ್ಸ್ಪೀರಿಯನ್ಸ್ ನಮಗಿದೆ, ಅದಕ್ಕೆ ನಾವು ಹೇಳಂಗಿಲ್ಲ. ಕೆಲವು ವಿಷಯ ಅಂತೂ ನಮ್ಮ ಬ್ರದರ್ ಎಲ್ಲ ಸರ್. ಇವತ್ತು ಆ, ಸನ್ಮಾನ್ಯ ಇವತ್ತು ನಮ್ಮ ಅಗಲಿ ಹೋಗಿದಂಥ ಡಿ ಜಿ ಪಿ ಗರುಡಾಚಾರ್ ಸಾಹೇಬ್ರನ್ನ ನಾನು ನೆನೆಸ್ತೇನೆ ಸರ್. ಯಾಕಂದರೆ ಅವ್ರ ಉಪಕಾರ ಭಾಳ ದೊಡ್ಡದು ನಮ್ಮ ಮೇಲಿದೆ ಸರ್. ಅವಾಗ ಖಡೇಬಜಾರ್ ಪೊಲೀಸ್ ಸ್ಟೇಷನ್ದಲ್ಲಿ ಬಿ ಪಿ ಹಿರಾಜಿ ಸಾಹೇಬರಿದ್ದರು ಸರ್, ಪಿ ಎಸ್ ಐ ಅವರು. ಅವಾಗ ಪೊಲೀಸ್ ಸ್ಟೇಷನ್ ಇರಬೇಕಾದ್ರೆ ಕೆ ನಾರಾಯಣ ಸಾಹೇಬ್ರು ಎಸ್ ಪಿ ಇದ್ದರು ಅವಾಗ. ಅವಾಗ ಎಲ್ಲ ಫಸ್ಟ್ ಖಡೇಬಜಾರ್ ಪೊಲೀಸ್ ಸ್ಟೇಷನ್ ಇರಬೇಕಾದ್ರೆ ದಲಿತ ಸಂಘಟನೆಗಳು ನಿಂತು ಕೆ ಆರ್ ನಾರಾಯಣ ಸಾಹೇಬ್ರ ಜೊತೆ ನಾವು ರಾತ್ರಿ ಎಲ್ಲ ಸಿಮೆಂಟ್ ಮಿಕ್ಸ್ ಮಾಡಿ ಖಡೇಬಜಾರ್ ಬೆಳಗ್ಗೆ ಕೋರ್ಟ್ ಕಮಿಷನ್ ಬಂದಾಗ ದಲಿತ ಸಂಘಟನೆಗಳು ಪ್ರೊಟೆಕ್ಟ್ ಮಾಡಿದ್ವು ಸರ್. ಖಡೇಬಜಾರ್ ಪೊಲೀಸ್ ಸ್ಟೇಷನ್ ಬಾಕಿದ್ರೆ ಯಾರು ಮಾಡಿಲ್ಲ ಸರ್. ಮುಖ್ಯಮಂತ್ರಿ sir, one hundred eighty one conductor and driver K S R ಸಿಯಿಂದ ತೆಗೆದಿರು sir. ಅವಾಗ ಅವರು just he joined as A M D K S R C. ಅವರಿಗೆ ಒಂದು ಪೋಸ್ಟ್ ಕಾರ್ಡ್ ಮೇಲೆ ಒಂದು ಪತ್ರ ಬರ್ದೀನಿ sir K S R C. Sir, ಈ ರೀತಿ ಕೆ ಎಸ್ ಆರ್ ಸಿಯಲ್ಲಿ ಒಂದೂರ ಎಂಬತ್ತೊಂದು ಮಂದಿನ ತೆಗೆದು ಹಾಕಿದ್ದಾರೆ, ನಮಗೆ ಉಪಜೀವನಕ್ಕೆ ಯಾವುದಿಲ್ಲ ಅನ್ನೋದ್ಲೆ ಡಿ ಜಿ ಪಿ ಗರುಡಾಚಾರ್ಯರು ಎಮ್ ಡಿ ಅಂತ ತೊಗೊಂಡು ಬಂದು ಇಲ್ಲಿ ಅವತ್ತು ವೀರಪ್ಪ ಮೊಯ್ಲಿ ಮುಖ್ಯಮಂತ್ರಿ ಇದ್ದಾರೆ ಸರ್, ಅವ್ರು ಕುಂತು ಅಲ್ಲಿ ಆದೇಶ ಮಾಡಿ ಇವತ್ತು ಜನ ರಿಟೈರ್ ಆಗ್ತಾ ಇದ್ದಾರೆ ಸರ್. ಒಂದುನೂರ ಎಂಬತ್ತೊಂದು ಮಂದಿ because of police department ಇವತ್ತು ಅನ್ನ ಉಂಡಿದ್ದಾರೆ ಸರ್. ಅದಕ್ಕೆ ನಾ thanks ಹೇಳ್ತೇನೆ ಸರ್. ಇವತ್ತು ನಮಗೆ ಇಲ್ಲ, ನಾವು ನಮ್ಮ ಪರವಾಗಿ ಅವ್ರಿಗೆ ಶ್ರದ್ಧಾಂಜಲಿ ಅರ್ಪಣೆ ಮಾಡ್ತೇನೆ ಸರ್.
ಒಂದು ನಿಮಿಷ, ಒನ್ ಒನ್ ಟು ಅವರು ಫೋನ್ ಮಾಡಲಿ. ಆದರೆ ನಾವು ಅಟ್ಲೀಸ್ಟ್ ಈಗ ಫಾರ್ ವೀಕ್ ಹಾಂ ಫಾರ್ ವೀಕ್ ನಿಮ್ಮ ಶಕ್ತಿ ವೆಹಿಕಲ್ ಅಲ್ಲಿ ಇರಿ, ಅಬ್ಸರ್ವ್ ಮಾಡೋಣ.
ಮತ್ತು ಇನ್ನೊಂದು ಅಲ್ಲಿ ಚಿಕ್ಕ ಚಿಕ್ಕ ಮನೆಗಳು ಅದಾರ. ಆ ಮನೆಯಲ್ಲಿ ಯಾರು ಬಂದು ನಮ್ಮ ಹೆಣ್ಮಕ್ಳಿಗೆ ಅಲ್ಲಿ ಗಲ್ಲಿ ಒಳಗೆ ಯಾರು ವಿಚಾರ್ಸಂಗಿಲ್ಲ ರೀ ಅಲ್ಲಿ. ಇನ್ನೂವರೆಗೆ ಬೇರೆ.
ನೋಡಿರಿ, ಇದು ಎಲ್ಲ ರೆವೆನ್ಯೂ ಡಿಪಾರ್ಟ್ಮೆಂಟ್ ವಿಷಯ ಇದೆ. ಆದ್ರೂ ಹಾಂ ಮತ್ತೆ ಅಲ್ಲಿ ಗೌರ್ಮೆಂಟ್ ಲ್ಯಾಂಡು ಇದೆ ಸರ್ ಅಲ್ಲಿ ಮಂಜೂರಾಗಿ.
ಇದುವರೆಗೆ ನನಗೆ ಎನ್ ಒ ಸಿ ಕೊಡ್ತಾ ಇಲ್ಲ. ಆ ಥರ ಸೆಕ್ರೆಟರಿ ಪಾಟೀಲ್ ಅಂತ ಹೇಳಿ ಅದಾನ್ರಿ, ಚನ್ನಗಡ ಗ್ರಾಮದ ಪಾಟೀಲ್ ಅಂತ ಹೇಳಿದಾನ ಸರ್. ಅದೊಂದು ನನಗೆ ಎನ್ ಒ ಸಿ ಇಸು ಕೊಡ್ಬೇಕಂತೇಳಿ ತಮ್ಮಲ್ಲಿ ಕಳ್ಕೊಳ್ಳಿ ಮೇಡಮ್. ಸರ್, ಅಷ್ಟೇ ಗ್ರಾಮದ ಕೃಷಿ ಪತ್ತಿನ ಸಹಕಾರಿ ಸಂಘದಲ್ಲಿ ನಾನು ಐವತ್ತು ಸಾವಿರ ಸಾಲ ತಗೊಂಡಿದ್ದೆ. ಆ ಸಾಲದಲ್ಲಿ ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೊಂದರಲ್ಲಿ.